ಹಾಸನದಲ್ಲಿ ಹಿಮ್ಸ್ ವೈದ್ಯರ ಎಡವಟ್ಟಿಗೆ ಮಹಿಳೆಯೊಬ್ರು ನರಳಾಡ್ತಾ ಇದ್ದಾರೆ. ಎಡಗಾಲಿಗೆ ಶಸ್ತ್ರಚಿಕಿತ್ಸೆ ಮಾಡಬೇಕಾಗಿತ್ತು ವೈದ್ಯರು, ಆದ್ರೆ ಎಡಗಾಲಿನ ಬದಲು ಬಲಗಾಲಿಗೆ ಶಸ್ತ್ರಚಿಕಿತ್ಸೆ ಮಾಡಿದ್ದಾರೆ. ಹಿಮ್ಸ್ ವೈದ್ಯರ ಎಡವಟ್ಟಿದು. ಎಡಗಾಲಿನ ಶಸ್ತ್ರಚಿಕಿತ್ಸೆ ಬದಲು ಬಲಗಾಲಿಗೆ ಆಪರೇಷನ್ ಮಾಡಿದ್ದಾರೆ. ಹಿಮ್ಸ್ ವೈದ್ಯ ಸಂತೋಷ್ ಎಡವಟ್ಟಿನಿಂದ ಮಹಿಳೆ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ. ಎರಡು ವರ್ಷದ ಹಿಂದೆ ಎಡಗಾಲಿಗೆ ರಾಡ್ ಹಾಕಿದ್ರು ವೈದ್ಯರು. ರಾಡ್ ತೆಗೆಯೋದಕ್ಕೆ ಆಪರೇಷನ್ ಮಾಡುವಾಗ ಎಡವಟ್ಟಾಗಿದೆ. ಎಡಗಾಲಿನ ಬದಲು ಬಲಗಾಲನ್ನ ಹಿಮ್ಸ್ ವೈದ್ಯ ಸಂತೋಷ್ ಬಲಗಾಲನ್ನ ಕುಯ್ದಿದ್ದಾರೆ. ಇದೀಗ ಎರಡೂ ಕಾಲಿಗೂ ಬ್ಯಾಂಡೇಜ್ ಸುತ್ತಿದ್ದಾರೆ ವೈದ್ಯರು. ಓಡಾಡೋದಕ್ಕೆ ಸಾಧ್ಯವಾಗದೆ ಹಾಸಿಗೆ ಹಿಡಿದಿದ್ದಾಳೆ ಮಹಿಳೆ. ಆಕೆ ಹೆಸರು ಜ್ಯೋತಿ ಅಂತ. ವೈದ್ಯರ ನಿರ್ಲಕ್ಷ್ಯತನದ ವಿರುದ್ಧ ಜ್ಯೋತಿ ಪೋಷಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹಿಮ್ಸ್ ವೈದ್ಯರ ಎಡವಟ್ಟಿದು, ವೈದ್ಯ ಸಂತೋಷ್ ಅಂತ. ಎರಡು ವರ್ಷದ ಹಿಂದೆ ಈಕೆಯ ಕಾಲಿಗೆ ರಾಡ್ ಹಾಕಲಾಗಿತ್ತು. ಈಗ ಎಡಗಾಲಿಗೆ ಆಪರೇಷನ್ ಮಾಡಬೇಕಾದಂತ ವೈದ್ಯರು ಬಲಗಾಲನ್ನ ಕುಯ್ದಿದ್ದಾರೆ. ಎರಡೂ ಕಾಲಿಗೆ ಬ್ಯಾಂಡೇಜ್ ಹಾಕೊಂಡು ಆಕೆ ನಡೆಯೋದಕ್ಕಾಗದೆ ಒದ್ದಾಡ್ತಾ ಇರೋದು.
ರಾಡ್ ಹಾಕ್ಸಿದ್ವು, ಸ್ಲಿಪ್ ಆಗಿತ್ತ ಸ್ಲಿಪ್ ಆಗಿತ್ತ ಕಾಲು, ಅದಕ್ಕೆ ರಾಡ್ ಹಾಕ್ಸಿದ್ವು. ರಾಡ್ ತೆಗ್ಸಕ್ಕಂತೇಳಿ ಎರಡು ವರ್ಷ ನಂತರ ಬಂದಿರೋದು. ಅವ್ರು ಎಡದೇ ಕಾಲು ತೆಗೆದ್ಬಿಟ್ಟು ಬಲದೇ ಕಾಲು ಫಸ್ಟು ಫ್ರ್ಯಾಕ್ಚರ್ ಮಾಡಿದ್ದಾರೆ. ಮತ್ತು ಗೊತ್ತಿಲ್ಲದಲೇ ಅದು ಮಾಡಿದ್ವಿ ಅಂತೇಳಿ ಮತ್ತೆ ಸಾರಿ ಅಂತೇಳಿ ಮತ್ತೆ ಈ ಕಡೆ ಕಾಲನ್ನು ಆಪ್ರೇಷನ್ ಮಾಡಿದ್ದಾರೆ.
ಹಾಂ.
ಎರಡು ಎಡದೇ ಕಾಲಲ್ಲಿ ರಾಡ್ ಎಡದೇ ಕಾಲು ಬಿಟ್ಟು ಬಲದೇ ಕಾಲು ಕುಯ್ದಿದ್ದಾರೆ.
ಈಗ ಎಡಗಾಲಲ್ಲಿ ರಾಡ್ ಇದ್ದಿದ್ದಾ? ಈಗ ಏನು ಮಾಡಿದ್ದಾರೆ?
ಅದು ಗೊತ್ತಿಲ್ಲದೆಲ್ಲ ಕುಯ್ದ್ವಿ ಅಂತ ಹೇಳಿದ್ದಾರೆ. ಮತ್ತು ಅದನ್ನು ಫ್ರ್ಯಾಕ್ಚರ್ ಮಾಡಿ ಮತ್ತೆ ಎಡದೇ ಕಾಲು ಆಪ್ರೇಷನ್ ಮಾಡಿ ಅದು ರಾಡ್ ತೆಗೆದಿದ್ದಾರೆ. ಇವಾಗ ಎರಡು ಕಾಲು ಫ್ರ್ಯಾಕ್ಚರ್ ಆಗಿದೆ.
ಯಾರು ಮಾಡಿದ್ದಿದು?
ಅದು ಯಾವ ಡಾಕ್ಟ್ರು ನಮ್ಗೆ ಗೊತ್ತಿಲ್ಲ ಹೆಸರು ಯಾರು ಅಂತೇಳಿ. ಅವ್ರು ಬಂದು ಹಾಂ ಗೊತ್ತಿಲ್ಲ ನನಗೆ. ರಾಡ್ ಹಾಕ್ಸಿ.
ಆ ರಾಡ್ ತೆಗ್ಸೋಕ್ಕೆ ಅಂತ ಕರ್ಕೊಂಡು ಹೋದ್ರು. ಅದನ್ನು ರಾಡು ಸೋಮವಾರ ದಿವಸ ಆಪ್ರೇಷನ್ ಮಾಡಿದ್ರು. ಬಲ್ಗ ಎಡದೇ ಕಾಲಿಗೆ ಆಪ್ರೇಷನ್ ಮಾಡೋದು ಬಿಟ್ಟು ಬಲದೇ ಕಾಲು ಆಪ್ರೇಷನ್ ಮಾಡಿದ್ದಾರೆ. ಆಮೇಲೆ ನಾವು ಕೂಲಿ ಮಾಡ್ಕೊಂಡು ತಿನ್ನೋದು. ಒಂದು ದಿವಸಕ್ಕೆ ಮುನ್ನೂರು ರೂಪಾಯಿ ಕೂಲಿ. ಬೆಳಗ್ಗೆ ಎಂಟು ಗಂಟೆಗೆ ಹೋದರೆ ಸಾಯಂಕಾಲ ಆರು ಗಂಟೆಗೆ ಬರೋದು. ಆ ಮುನ್ನೂರು ರೂಪಾಯಿ ಮಕ್ಕಳಿಗೆ ಕೂಲಿ ಮಾಡಿ ತಂದಾಕಕ್ಕಾಗ್ತಿತ್ತಾ? ಗಂಡ ನೋಡಿದರೆ ಒಂದು ಸ್ವಲ್ಪ ಯಾವತ್ತು ಅವ್ರು ಸರಿ ಇಲ್ಲ. ಹಂಗಾಗಿ ಎರಡು ಕೈನೂ ತುಟ್ಟಿದ್ರೆ ಎರಡಾರು ಕೂಲಿ ಮಾಡಿದರೆ ಒಳ್ಳೆಯದು ಅಂತ ಎರಡು ಒಂದು ಕಾಲು ಇಟ್ಕೊಂಡು ಕೆಲಸ ಮಾಡ್ತಾಯಿದ್ವಿ. ಕೆಲಸ ಮಾಡಿ ನಾವು ತಿನ್ನಬೇಕು, ಜೀವನ ಮಾಡಬೇಕು.
ಈಗ ಈಗ ಈ ಡಾಕ್ಟ್ರು ಯಾವ ಕಾಲಲ್ಲಿ ಇದ್ದಿದ್ದು ರಾಡ್ ಏನು ಮಾಡಿದ್ರು
ಹಂಗಾಗಿ ಎಡದೇ ಕಾಲ್ದು ಆಪ್ರೇಷನ್ ಮಾಡೋಕ್ಕೋಗಿ ಬಲದೇ ಕಾಲು ಮಾಡಿಬಿಟ್ಟಿದ್ದಾರೆ.
ಈಗ?
ಇದು Asianet news network ಪ್ರಸ್ತುತಿ.